ಹೇ ಹಾಯ್ ಫ್ರೆಂಡ್ಸ್, ನಾನಿರೋದು ಇವತ್ತು ಬೆಂಗಳೂರಿನ ರೈಲ್ವೆ ಸ್ಟೇಷನ್. ಏನಪ್ಪ ಇಲ್ಲಿ ಅಂದ್ಕೊಂಡಿದ್ದೀರಾ? ಆಲ್ರೆಡಿ ನೋಡಿರ್ತೀರ ತಮ್ನೇಲು. ಆಲ್ರೆಡಿ ಟಿಕೆಟು ತೊಗೊಂಬಿಟ್ಟಿದ್ದೀನಿ. 8 ಗಂಟೆಗೆ ಟ್ರೈನ್ ಇದೆ, ಹೊರಡಬೇಕು ಟ್ರೈನು. ಮೈಸೂರಿಗೆ ನಮ್ಮ ಪ್ರಯಾಣ ಇವತ್ತು. ಸಕ್ಕತ್ತಾಗೈತೆ ಬೆಂಗಳೂರು ರೈಲ್ವೆ ಸ್ಟೇಷನು. ನೋಡ್ರಿ, ಅದೇ ಮೆಜೆಸ್ಟಿಕ್ ರೋಡು. ಇದು ಆಲ್ರೆಡಿ ನೋಡೇ ಇರ್ತೀರ. ರೈಲಿನ ರೆಸ್ಟೋರೆಂಟು ಸಖತ್ತಾಗೈತೆ ಇದೂ. ಬನ್ನಿ. ಮಧ್ಯರಾತ್ರಿ 12 ಗಂಟೆ ರೂಮಿಗೆ ಬಂದಾಯಿತು. ಒಬ್ಬ ಸಾಕು ಸಾಕಾಗಿ ಹೋಯ್ತು ಗುರು ಪಯಣ ಅಂತೂ. ಸಕ್ಕತ್ತಾಗೈತೆ ರೂಮು, ಒಳ್ಳೆ ಚಿಲ್ಲಾಗೋಣ. Good night all of you, bye, ಸಿಗೋಣ. ಅಂತೂ ಬೆಳಗ್ಗೆನೆ ಮೈಸೂರಿಗೆ ಬಂದಾಯಿತು. ಹೋಗ್ತಾ ಇದ್ದೀವಿ ನೋಡಿ, ಅಲ್ಲೂ ಕಾಣಿಸ್ತಾ ಐತೆ. ನಡ್ಕೊಂಡು ಬಡ್ಡಿ ಮಗ ಬಸ್ಸನ್ನು ತಗೊಂಬಂದು ಬಿಸಾಕ್ದ ಅಲ್ಲಿ. ನಡ್ಕೊಂಡು ಹೋಗ್ತಾ ಇದ್ದೀವಿ. ವಾಕ್ ಮಾಡ್ಕೊಂಡು. ಇದು ಹಳೇ ಕಾಲದ್ದಿರಬೇಕು, ಮೈಸೂರು ಅರಮನೆ ಕಟ್ಟೋಕ್ಕೂ ಮುಂಚೆ ಇದ್ದಂಗೆ ಐತೆ. ಸಕ್ಕತ್ತಾಗೈತೆ ಜಾಗ. ನಡ್ಕೊಂಡು ಆರಾಮಾಗಿ ಫುಟ್ಪಾತ್ ಮೇಲೆ ಹೋಗ್ಬೋದು. ಬನ್ನಿ ಹೋಗೋಣ. ಟೆಂಪಲ್ ಹತ್ರ ಅಂತೂ ರೀಚ್ ಆದ್ವಿ. ಎಂಟ್ರೆನ್ಸು, ಬಾಗ್ಲು ಎಂಟ್ರೆನ್ಸ್ ಹತ್ರ ಇರೋ ಟೆಂಪಲ್ ಇದು ನೋಡ್ರಿ. ಇದೊಂದು ಗೇಟು. ಬನ್ನಿ ಹೋಗೋಣ. ಆಟೋ ಸಿಕ್ತು, ಆಟೋದಾಗ ಹೋಗ್ತಾ ಇದ್ವಿ. ನಾವು ಬ್ಯಾಕ್ ಗೇಟಲ್ಲಿ ಇದ್ವಿ, ಫ್ರಂಟ್ ಗೇಟಿಗೆ ಕರ್ಕೊಂಡು ಹೋಗ್ತಾ ಅವ್ರ ಅಂಕಲ್.
Gate entry.
ಅರಮನೆ ಹತ್ರ ಬಂದ್ವಿ. ವಾವ್, ಸಕ್ಕತ್ತಾಗೈತೆ ಎಂಟ್ರಿ ಮಾತ್ರ. ಬನ್ನಿ ಒಳಗಡೆ ಹೋಗೋಣ. ನೋಡು, ಕುದುರೆ ಬೇರೆ ಐತಿ ಇಲ್ಲಿ, ಕುದುರೆ ಸವಾರಿ. ಬನ್ನಿ ಒಳಗಡೆ ಹೋಗೋಣ, ಟಿಕೆಟ್ ತಗೊಳೋ ಸಮಯ. ಜನ ಮಾತ್ರ ಇದ್ದಂಗೆ ಅವ್ರೆ ಸಿಕ್ಕಾಪಟ್ಟೆ.
ಹೊರ್ತು ವರ್ಮ ಹೊರ್ತು.
ಓಹೋ, ಆಚೆ ಕಡೆಯಿಂದ ಮಾತ್ರ ಮಸ್ತಾಗೈತೆ ಗುರು.
ಪಯಣ ಮಾಡಿ ಮಾಡಿ ಸುಸ್ತಾಗೈತೆ, ಸ್ವಲ್ಪ ನೀರು ಕುಡಿಯೋಣ. ನೀರು ಕುಡಿಯೋಕ್ಕೂ ಇಲ್ಲಿ ಸಖತ್ತಾಗಿ ಸ್ಪೆಷಲಿಟಿ ಮಾಡಿಕೊಟ್ಟವ್ರೆ. ಫುಲ್ ದಾವರ್ಕೆ ಆತೈತೆ ತಾಳುಗುರು, ಸ್ವಲ್ಪ ನೀರು ಕುಡಿದ್ಬಿಡೋಣ.
ಹಲೋ. ಓ, ಇಲ್ಲಿ ಚಪ್ಪಲಿ ಬೇರೆ ಕೊಡಬೇಕು. ಡ್ರೋನು ನಿಷೇಧಿಸಲಾಗಿದೆ. ಚಪ್ಪಲಿ ಕೊಟ್ಟು ಒಳಗೆ ಪ್ರವೇಶ ಮಾಡಿ.
ಪಾಸ್ಬುಕ್ ಅವ್ರದ್ದಾ?
ಕಾರ್ಯನಿರ್ವಹಿಸ ಕಚೇರಿ.
ಪಾಸ್ಬುಕ್ಕಾ ಫೋಟೋ ಇದಾ ಜೆರಾಕ್ಸು?
ಚಪ್ಪಲಿ ಎಲ್ಲ ಇಲ್ಲೇ ಕೊಟ್ಟೋಗ್ಬೇಕಂತೆ. ನೋಡೋಣ ತಾಳ್ರೆ, ಅಮೌಂಟ್ ಗಿಮೌಂಟ್ ಕೊಟ್ಟೇನಾದರೂ ಕೊಡಬೇಕಾ ಅಂತ. ಎಲ್ಲಪ್ಪ ಕೊಡೋದು? ಎಲ್ಲ ಹಿಂಗೆ ರಿಟರ್ನ್ ಹೋಗ್ತಾವ್ರೆ. ಎತ್ ಕಡೆ ಇತ್ ಕಡೆನಾ? ತಾಳ್ರಿ ಕೊಟ್ಬಿಡೋಣ ಅದೆಲ್ಲ. ಫೈನಲಿ ತಗೊಂಡಿದ್ದಾಯಿತು. ಟಿಕೆಟ್ ಕೊಡ್ತಾರೆ, ಅಮೌಂಟ್ ಕೊಟ್ಬಿಟ್ಟು 5 ರುಪೀಸ್ ಅಂತೆ. ಅಬ್ಬಬ್ಬಬ್ಬ, ಸಖತ್ ಸೆಕೆ ಗುರು, ಅದರಲ್ಲೂ ಬೇರೆ. ಚೆನ್ನಾಗೈತೆ ನೋಡ್ರಿ, ಇದು ಒಂದು ಸ್ಪೆಷಾಲಿಟಿ. ಸ್ಲಿಪ್ಪರ್ ಇಡೋಕ್ಕೆಲ್ಲ ಜಾಗ ಐತೆ, ಭಯ ಬೀಳಂಗಿಲ್ಲ. ಒಳಗಡೆ ಎಂಟ್ರಿ ಆಗೋಂಥ ಸಮಯ, ಒಳಗಡೆ ಹೋಗುವಂಥ ಸಮಯ. ಚೆನ್ನಾಗೈತೆ ಜಾಗ ಮಾತ್ರ. ನಮ್ಮ ನಾಲ್ವಡಿ ರಾಜ ಒಡೆಯರು ಆಳಿದಂಥ ಈ ಮೈಸೂರು ಅರಮನೆ. ಆಚೆ ಕಡೆ ವ್ಯೂ ಮಾತ್ರ ನೋಡ್ರಿ ಹೆಂಗೆ ಕಾಣಿಸ್ತಾ ಐತೆ, ಅದ್ಭುತ. ಇಲ್ಲಿ ಟಿಕೆಟ್ ತೋರಿಸ್ಬಿಟ್ಟು ಒಳಗಡೆ ಹೋಗ್ಬೇಕಂತೆ. ಟಿಕೆಟ್ ಕೇಳ್ತಾವ್ರೆ, ಟಿಕೆಟ್ ಕೊಟ್ಬಿಟ್ಟು ಹೋಗೋಣ ತಾಳ.
ಲಾರಿ ಡ್ರೈವಿಂಗ್ Lorry driving.
ಹಾಂ. ಮನೆ.
ಯಾವ್ದು ಅರಮನೆ?
ಮೈಸೂರಿಂದ ಇದು.
ರೇಟು?
ಅಲ್ಲೆಲ್ಲೂ ನೋಡಕ್ಕೆ ಬಿಡಲ್ಲ, ಎಲ್ಲ ಗಾಜಲ್ಲಿ ಕವರ್ ಮಾಡಿಬಿಟ್ಟಿದ್ದಂಗವ್ರೆ. ಓಹೋ, ಮೇಲ್ಗಡೆ ನೋಡಪ್ಪ ಎಷ್ಟು ಸಖತ್ತಾಗೈತೆ. ಎಲ್ಲ ಯಾವ ಥರ ಡಿಸೈನ್ ಮಾಡವ್ರೆ ಅಂತ, ಎಲ್ಲ ಕಡೆ ಡಿಸೈನು. ಆಚೆ ಕಡೆ ವ್ಯೂ ಇದು ಚೆನ್ನಾಗಿ ಕಾಣಿಸ್ತಾ ಐತೆ. ಒಳಗಡೆಯಿಂದ ಕುತ್ಕೊಂಡು ಹೊರಾಂಗಣ ಎಲ್ಲ ನೋಡ್ಬೋದು, ಅಷ್ಟು ಸ್ಪೇಸ್ ಐತೆ. ಮೇಲೆ ಎಲ್ಲ ಸಖತ್ ಸಖತ್ ಡಿಸೈನ್ ಮಾಡವ್ರೆ. ಆಗಿನ ಡಿಸೈನ್ ಅದು ಯಾವ ಥರ ಮಾಡಿದ್ರು ಗೊತ್ತಾಗಲ್ಲ. ನೋಡ್ರಿ ಮೇಲೆ ಎಲ್ಲ ಒಳ್ಳೆ ಡಿಸೈನ್ ಮಾಡವ್ರೆ. ಒಳಗಡೆ ಹೋಗೋಣ ಬನ್ನಿ, ಇನ್ನು ಮುಂದೆ ನೋಡ್ಸೋಣ ಇನ್ನೂ ಏನೇನವೆ ಅಂತ.
ಒಂದು ಕಂಬಗಳೆಲ್ಲ ಸಖತ್ತಾಗಿ ಡಿಸೈನ್ ಮಾಡಿ ಕಟ್ಸಿದಂಗೆ ಅವ್ರು ಆವಾಗ. ಪ್ರತಿಯೊಂದು ನೋಡ್ರಿ ಹೆಂಗೆಲ್ಲ ಐತೆ ಅವಾಗ. ಇದು ನೋಡಿದ್ರೆ ಮೈಸೂರು ದಸರಾ ಟೈಮಲ್ಲಿ ಇದೆಲ್ಲ ನೋಡ್ಬೋದು, ಅದೃಷ್ಟ. ಆನೆಗಳು ಮತ್ತು ಸೈನಿಕರು ಇವೆಲ್ಲ. ಓಹೋ, ಏನಪ್ಪ ಇದು, ಅರಮನೆ ಅಂದರೆ ಹಿಂಗೆ ಅಂತ ಅನಿಸುತ್ತೆ. ಅಷ್ಟು ಸಖತ್ ಲೈಟಿಂಗ್ಸು, ಅಷ್ಟು ಡಿಸೈನು ಮತ್ತು ಕಂಬಗಳು. ರಾಜರು ನಡ್ಕೊಂಬರ್ಬೇಕಾದ್ರೆ ಇನ್ನು ಯಾವ ಥರ ಇರೋದು, ಇದಕ್ಕೊಂದು ಕಳೆ ಕಳೆ ಇರೋದು. ಕೆಳಗಡೆ ನೋಡ್ರಿ, ಕೆಳಗಡೆ ಎಲ್ಲ ಇದು ಇತ್ತೀಚೆಗೆ ಮಾಡಿಸಿರೋದು ಇಲ್ಲ ಅವಾಗ ಮಾಡಿಸಿರೋದು ನೋಡ್ರಿ. ಇಲ್ಲಿ ದಸರಾ ಟೈಮಲ್ಲಿ ಇವೆಲ್ಲ ನೋಡೋಕೆ ಸಿಗುತ್ತೆ. ಅವಾಗ ನೋಡಿರೋರೆಲ್ಲ ಅದೃಷ್ಟವಂತರು, ನಮಗೆ ನೋಡೋಕ್ಕಂತೂ ಆಗಲ್ಲ. ಓಹೋ, ಕುದುರೆಗಳಿಲ್ಲಿ ಬರೀ ಕುದುರೆ, ಆನೆಗಳು, ಮೈಸೂರು ದಸರಾ ಆನೆಗಳು. ಇದೇನಾದರೂ ಈಗ ಸ್ವಲ್ಪ ಮಾಡಿಫೈ ಏನಾದರೂ ಮಾಡೋರಾ ಇಲ್ಲ ಮುಂಚೆಯಿಂದ ಹಿಂಗೆ ಇತ್ತೋ ಗೊತ್ತಿಲ್ಲ. ನೋಡ್ರಿ ಸಕ್ಕತ್ತಾಗೈತೆ ಲೈಟಿಂಗ್ಸು, ಒಂದೊಂದು ಡಿಸೈನು ತುಂಬ ಸಕ್ಕತ್ತಾಗಿ ಮಾಡವ್ರೆ. ಅರಮನೆ ಅಂದರೆ ಹಿಂಗೆ ಇರುತ್ತೆ ಅಂತ ನೋಡ್ರಿ, ಇಲ್ಲೇ ಗೊತ್ತಾಗೋದು ಬಂದರೆ. ಅದೇನಿದ್ರು ಡೈರೆಕ್ಟಾಗಿ ನೋಡಬೇಕು, ಅದೇ ಒಂದು ಮಜಾ.
ಗ್ರ್ಯಾಂಡ್ welcome lighting ಇದು. ವಾವ್, ಸಕ್ಕತ್ತಾಗೈತೆ ನೋಡ್ರಿ. ಇಲ್ಲಿಂದ ಅಲ್ಲಿವರೆಗೂ ಒಂದೇ ಸ್ಟೇಜ್ ಒಂದೇ ಥರ ನೋಡ್ಬೋದು ನೋಡ್ರಿ. ಇದೊಂದು ವ್ಯೂ ಅದ್ಭುತ. ಹೊರಾಂಗಣ ಐತೆ, ಬನ್ನಿ ಆಚೆ ಕಡೆ. ಏನು ಆಚೆ ಕಡೆ ಎಲ್ಲ ಏನೋ ಒಂಥರ ಜಾಲರ ಹಾಕಿ ಎಲ್ಲ ಭದ್ರತೆ ಮಾಡವ್ರೆ, ಏನಂತ ಗೊತ್ತಿಲ್ಲ ಇದು. ಏನು ರಾಜರೇನಾದರೂ ಕತ್ತಿ ವರ್ಷ ಏನಾದರೂ ಮಾಡೋಕ್ಕೇನು ಜಾಗನ ಇದು? ಚೆನ್ನಾಗೈತೆ ಇದು ಜಾಗ, ಫುಲ್ಲು ಸ್ಪೇಸಿಯಸ್ ಆಗಿ. ಏನು ಹುಲಿಗಳೆಲ್ಲ ಅಲ್ಲಿ ಎಂಟ್ರಿ ಒಳಗಡೆ ಬಿಡಂಗಿಲ್ಲ, ಬರೀ ನೋಡ್ಕೊಂಡು ಹೋಗ್ಬೋದಷ್ಟೆ. ಬನ್ನಿ ಹೋಗೋಣ ಮುಂದೆ.
ಗಣಿ ಓಯ್ ಅಂಬಾರಿ.
ಅಂಬಾರಿನ ಕಣ್ ತುಂಬ್ಕೊಳೋ ಭಾಗ್ಯ ಸಿಕ್ತು. ಫಸ್ಟ್ ಟೈಮ್ ಗುರು ಎದುರುಗಡೆ ನೋಡ್ತಾ ಇದ್ದೀನಿ.
ಅಬ್ಬಾ, ಓಹೋ ಹೋ, ಇಲ್ಲಿ ನೋಡ್ರಿ ಗುರು, ಡಿಸೈನ್ ಎಷ್ಟು ಸಕ್ಕದಾಗಿ ಕಾಣಿಸುತ್ತೆ. ಏನಿದು ಜಾಗ ನೋಡ್ರಿ, ಏನು ಸಕ್ಕದಾಗೈತೆ. ಅಬ್ಬಾ, ಫುಲ್ ಗೋಲ್ಡು. ಆ ಸೂರ್ಯನ ಬೆಳಕು ಬೀಳ್ತಾ ಇರೋದು ಆ ಕಿಟಕಿಯಲ್ಲಿ ನೋಡ್ರಿ. ಇತ್ ಕಡೆ ಇದ್ರ ಮೇಲೆ ಕಂಬಗಳ ಮೇಲೂ ಸ್ವಲ್ಪ ಗೋಲ್ಡ್ ಕಲರ್ ಕಾಣಿಸುತ್ತೆ. ಓಹೋ, ಸಕ್ಕದಾಗೈತೆ ಮಾತ್ರ ಇತ್ ಕಡೆ ಜಾಗ. ಅರಮನೆ ನೋಡೋಕ್ಕೆ ಒಂದು ಮಜಾ, ಎರಡು ಕಣ್ಗಳು ಸಾಲದು, ಅಷ್ಟು ಸಕ್ಕದಾಗೈತೆ ನೋಡ್ರಿ. ಇಲ್ಲೆಲ್ಲ ಅದೇ ಏನೋ ಮಂಟಪ ಇದ್ದಂಗೆ ಐತಿ ಇದು. ಓಹ್, ಎಲ್ಲೂ ಎಂಟ್ರಿ ಇಲ್ಲ, ಮುಟ್ಟಂಗಿಲ್ಲ, ಬರೀ ನೋಡ್ಕೊಂಡು ಹೋಗ್ಬೇಕಷ್ಟೆ. ಕೆಳಗಡೆ ಮೆಟ್ಲು, ಇತ್ ಕಡೆನೂ ಹೋಗ್ಬೋದಾ? ಇತ್ ಕಡೆನೂ ಹೋಗ್ಬೋದು, ಇತ್ ಕಡೆನೂ ಹೋಗ್ಬೋದು, ಎರಡೂ ಕಡೆನೂ ಇಳಿಬೋದು. ಮೆಟ್ಲು ಅವೇ ಅಂತಾನೆ ಗೊತ್ತಾಗಲ್ಲ ಗುರು, ಏನೋ ಒಂಥರ ಡಿಸೈನ್ ಮಾಡಿರ್ತಾರಲ್ಲ ಆ ಥರ ಐತಿದು. ಸಕ್ಕದಾಗಿ ಡಿಸೈನ್ ಮಾಡೋರು ಮೆಟ್ಲು ನೋಡ್ರಿ, ಎಷ್ಟು ಸಕ್ಕದಾಗೈತೆ. ಇದು ಸೇಮ್ ಡಿಸೈನ್ ಎಲ್ಲ ಸಕ್ಕದಾಗೈತೆ ಆಚೆ. ಓಹೋ, ಆನೆಗಳ್ದು ಫ್ರಂಟ್ ಹಾಕ್ತಾರಲ್ಲ ಆನೆಗಳಿಗೆ, ಅವು ಇವೆಲ್ಲ. ಓಹೋ, ಎಲ್ಲ ಯಾಕೆಲ್ಲ ಇದ್ರೊಳಗೆ ಇಟ್ಟವ್ರೆ? ಏನು ಹಬ್ಬದ ಟೈಮಾಗ ಮಾತ್ರ ತೆಗಿತಾರ?
ಹಾಂ, ಫೈನಲಿ ಮೈಸೂರು ಟ್ರಿಪ್ಪು ಮುಗೀತು. ಎಕ್ಸಿಟ್ ಆಗೋ ಟೈಮ್ ಬಂದಾಯಿತು. ಒತ್ತಾರದೇ ಎಕ್ಸಿಟ್ ಮಾಡಿಕೊಂಡು ಸೂಪರಾಗಿತ್ತು ಮಾತ್ರ ವ್ಯೂ.
ವಾ ವಾ,
ಇನ್ನು ಆಯ್ ಮಾಡೋ ಒಂದ್ಸಲಿ ಕ್ಯಾಮ್ರಾಗೆ.
ಬಾಯ್ ಬಾಯ್ ಗುರು, ಬಾಯ್
ಎಲ್ಲರಿಗೂ ಬಾಯ್ ಹೇಳ. ಆ ಸಿಂಹಕ್ಕೂ ಹುಲಿಗೂ ಬಾಯ್ ಹೇಳ್ಬಿಡ್ರ.
ಬಾಯ್ ಅಣ್ಣ, ಬಾಯ್.
ಬಾಯ್.
ಒಳ್ಳೆ ಒಳ್ಳೆ ನೋಡ್ತೀಯ.
ಇವರೆಲ್ಲರಿಗೂ ಬಾಯ್ ಹೇಳ್ಬಿಟ್ಟು, ಮೈಸೂರು ಅರಮನೆಗೂ ಬಾಯ್ ಹೇಳ್ಬಿಟ್ಟು ಹೊರಡೋದೆ ನಮ್ಮ ಕೆಲಸ. ಟ್ರೈನ್ ಹಿಡಿಬೇಕು, 1:30 ಟ್ರೈನ್ ಐತೆ. ಟ್ರೈನ್ ಹಿಡ್ಕೊಂಡು ಸೀದಾ ನಮ್ಮೂರಿಗೆ ಹೋಯ್ತಾ ಇರೋದೆ. ಹಾಂ, ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ತಾಗಿತ್ತು. ರಾತ್ರಿ 12 ಗಂಟೆಗೆ ಮಲಗಿದ್ದಾಯಿತು, ನಿದ್ದೆ ಎಳೀತೈತೆ.
ಟ್ರೈನಾಗ ಪಾಚ್ಕೊಂಬೇಕು.
ಟ್ರೈನಾಗ ಮಲಗೋದೇನೆ, ಹೋಯ್ತಾ ಇರೋದೇನೆ. ಎಲ್ರಿಗೂ ಬಾಯ್, ಶುಭವಾಗಲಿ.